Hello, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು 4:30 5 ಗಂಟೆ ಆಗಕ್ಕೆ ಬಂದೈತಿ. ಮಾರ್ಕೆಟಿಗೆ ಹೊಂಟೀವಿ, ಯಾಕಂದ್ರೆ ನಾಳೆ ವಟ ಪೂರ್ಣಿಮಾ, ವಟ ಸಾವಿತ್ರಿ ಪೂಜಾ ಐತಿ. ಸೊ ಹೀಗಾಗಿ ಒಂದಿಷ್ಟು ಪೂಜೆ ಸಾಮಾನು ತೊಗೊಂಬಂದ್ರಾತಂತ ಹೊಂಟೀನಿ. ಇವನಿಗೆ ಓದಕ್ಕೆ ಕುಂದ್ರಿಸಿ ಹೋಗಬೇಕು ಅಂತ ಅಂದ್ಕೊಂಡು ರೆಡಿ ಆಗಕತ್ತೀನಿ. ಜಸ್ಟ್ ವ್ಲಾಗ್ ಶುರು ಮಾಡ್ತೀನಿ. ಇವತ್ತು ಭಾಳ ದಿನದ ಮೇಲೆ ಚಿಕ್ಲಿ ಮಾರ್ಕೆಟಿಗೆ ಹೊಂಟೀನಿ. ಸೊ ಪೂಜಾ ತಯಾರಿ ಎಲ್ಲ ಹೆಂಗೆ ಮಾಡ್ಕೋತೀನಿ ಅನ್ನೋದನ್ನು ಈ ವ್ಲಾಗ್ನಾಗ ನೀವು ನೋಡಬಹುದು. ಮತ್ತು ನಾಳೆ ಪೂಜೆದಂತೂ ವ್ಲಾಗ್ ಅಂತೂ ಬಂದೇ ಬರುತ್ತೆ. ಮೂರನೇ ವರ್ಷದ ಅನ್ಸುತ್ತೆ ನನ್ನ ಚಾನಲ್ ಒಳಗೆ ಇದ್ದು. ಸೊ ಮತ್ತು ನಾಳೆ ಪೂಜೆ ಎಲ್ಲ ಹೆಂಗೆ ಇರ್ತೈತಿ, ಹೆಂಗೆ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ ಅನ್ನೋದು ನಾಳೆ ವ್ಲಾಗ್ನಾಗಂತೂ ಮತ್ತು ಶೇರ್ ಮಾಡ್ಕೊಂಡು ಮಾಡ್ಕೊತೀನಿ. ಇವತ್ತು ನನ್ನ ಈವ್ನಿಂಗ್ ರೂಟೀನ್ ಜೊತೆಗೆ ವಟ ಸಾವಿತ್ರಿ ಪೂರ್ಣಿಮಾದ ತಯಾರಿ, ಪ್ರಿಪ್ರೇಷನ್ ಯಾವ ರೀತಿ ಮಾಡ್ಕೊತೀನಿ ನಾನು, ನನ್ನ ಫ್ರೆಂಡ್ಸು ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಜ್ಯೋತಿ ಕಾಲ್ ಬಂದಿತ್ತು. ಗುಂಜು ಗುಂಜು ಒಂದು ಮಳೆ ಶುರುವಾಗತ್ತೆ ಅಂತ ಏನು ಜೋರೂ ಇಲ್ಲ. ಮತ್ತು ಇನ್ನು ಸಾಯಂಕಾಲ ಮತ್ತು ಹತ್ತು ಜೋರಾಗಿ ಶುರು ಆಗಬಾರ್ದಲ್ರಿ. ಹಿಂಗಾಗಿ ನೋಡೋಣ ಹೆಂಗೆ ಕೈ ಮಾಡ್ತೀನಿ. ಓದಾಕತ್ತಿದ್ದ ಆ್ಯಕ್ಚುಲಿ, ಕ್ಲಾಸ್ ಟೆಸ್ಟು ಅವು ಇವು ಇರ್ತಾವೆ ನೋಡ್ರಿ. ಸೊ ಹೀಗಾಗಿ ಓದಾಕ ಕೂತ್ಕೊಂಡಿದ್ದೆ. ನನ್ನ ವ್ಲಾಗ್ ಟಿವಿನೂ ಆನ್ ಐತಿ ಮತ್ತು ನಾನು ವ್ಲಾಗ್ ಶುರು ಮಾಡಿದ್ನಲ್ಲ, ಹೀಗಾಗಿ ಮತ್ತು ಟಿವಿ ಬಂದ್ ಮಾಡಿ ಬಂದ. ಸೊ ನಾನು ರೆಡಿಯಾಗಿ ಹೋಗ್ತೀನಿ ಮತ್ತು ಹಂಗೆ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಮನ್ಯಾಗ ಈ ಥರ ವ್ಲಾಗ್ ಶುರು ಮಾಡಿದ್ರೆ ನಿಮಗೂ ನೋಡೋಕೆ ಒಂದು ಲಿಂಕ್ ಸಿಗ್ತತಿ ಅಂತಂದು ಹೇಳಿಬಿಡು. ಚೇಂಜ್ ಎಲ್ಲ ತೊಗೊಬೇಡ. ಈ ಉಡಿ ತುಂಬಕ ಮಾವಿನ ಹಣ್ಣು ಇಲ್ಲ ನೀರಿನ ಹಣ್ಣು ಹಿಂಗೆ ಏನಾದರೂ ತೊಗೊಂಬರ್ತೀವಿ. ಸೊ ನೋಡೋಣ ಏನೇನು ತೊಗೊಂಬರ್ತೀನಿ ಅಂತ ಕೊಡಿಲಿ ಅನ್ನೋದನ್ನು ಈ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ ಮತ್ತು ಈವ್ನಿಂಗ್ ರೂಟೀನ್ ಎಲ್ಲ ಶೇರ್ ಮಾಡ್ಕೋತೀನಿ. ಮೀನು ಕಾಯಿ ತೆಗಿತಿ ಹುಡುಗೇನು?
बोला 10-10 रुपये. पहिले खर्च रुपये.
ಏಕಸ್ನ.
हां. सुट्ट नाही का असं यातलं?
किती किती पाहिजे? जास्त जास्त पाहिजे असेल तर भेटेल ना, म्हणजे असं दोन.
नाही नाही नाही, एक एकच असं.
नाही, एक एक नाही.
ಫಸ್ಟ್ ನಾವು ಮನೆಯಿಂದ ಪಾರ್ಲರಿಗೆ ಬಂದಿದ್ವಿ. ಅಲ್ಲೇ ಜ್ಯೋತಿಗೆ ಒಂದು ಸೀರೆ ಬೇಕಾಗಿತ್ತಂತ ಅನಿತಾನ ಕಡೆಯಿಂದ ತೊಗೊಂಡು, ನನ್ನ ಇನ್ನೊಬ್ಬ ಫ್ರೆಂಡ್ ಅನಿತಾ ಈಗ ನಾಳೆ ಪೂಜೆಗೆ ಅದು ಬರ್ತಾಳೆ. ಸೊ ಅಲ್ಲಿ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ನಾವು ಮಾರ್ಕೆಟಿಗೆ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಯಾಕಂದ್ರೆ ಮಳೆನೂ ಸ್ವಲ್ಪ ಮಾಡಾಗಿತ್ತಲ್ಲ ರೀ, ಮನೆ ಕಡೆಗೆಲ್ಲ ಗುಂಜು ಗುಂಜಿತ್ತು, ಇಲ್ಲೇ ಅಷ್ಟೊಂದು ಇರಲಿಲ್ಲ. ಸೊ ಬೇಗ ಬೇಗ ಒಂದು ಅರ್ಧ ತಾಸ್ನಾಗೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತು ನಾನು ಸಿದ್ದುಗ ಸಾಯಂಕಾಲ ಹಾಲು ಮತ್ತು ಟೀ ಅಂತ ಇರ್ತದಲ್ಲ ರೀ, ಈವ್ನಿಂಗ್ ರೂಟೀನೆಲ್ಲ ಮುಗಿಸ್ಕೊಳಕತ್ತೀನಿ ನಾನು. ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ಹೋಗಿದ್ವಿ ನಾವು. ನನಗೂ ಏನೂ ಜಾಸ್ತಿ ತರಕಾರಿ ತಗೊಳ್ಳೋದು ಇದ್ದಿದ್ದಿಲ್ಲ ರೀ, ಬರೀ ಪೂಜೆದ ಸಾಮಾನು ಅದಷ್ಟೇ ತೊಗೊಳೋದಿತ್ತು. ಹೀಗಾಗಿ ಬೇಗನೆ ಬಂದ್ವಿ ನಾವು. ಬಂದ ತಕ್ಷಣ ಮತ್ತು ನನ್ನ ಈವ್ನಿಂಗ್ ರೂಟೀನ್ ಶುರುವಾಗೈತಿ. ಇನ್ನು ಪೂಜೆ ಸಾಮಾನು ಏನು ತೊಗೊಂಬಂದಿನಿ, ಯಾವ ರೀತಿ ತಯಾರು ಮಾಡ್ಕೋತೀನಿ ನಾಳೆದು ಅನ್ನೋದನ್ನು ಈ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ ನೋಡಿರಿ. ಫಸ್ಟ್ ಎಲ್ಲರಿಗೆ ಟೀ ಮಾಡಿಕೊಟ್ಟೆ. ಅದಾದಮೇಲೆ ನಾನು ನಾಳೆ ಪೂಜೆಗೆ ಮತ್ತು ಹೆಣ್ಮಕ್ಳಿಗೆ 5 ಜನಕ್ಕೆ ಉಡಿ ತುಂಬ್ತೀವಲ್ರಿ, ಅಲ್ಲಿ ಎಲೆ ಬೇಕು. ಮೇಯ್ನಾಗಿ ನಾನು ಎಲೆ ತೊಗೊಂಡು ಬಂದೆ. 10 ರೂಪಾಯಿಗೆ 5 ಎಲೆ ಕೊಟ್ಟ ನೋಡಿರಿ. ಹಬ್ಬದ ಹಿಂದಿನ ದಿನ ಇಲ್ಲೇ ಹಿಂಗೆ ತುಟ್ಟಿ ಅಂದ್ರೆ ತುಟ್ಟಿ ಇರ್ತಾವೆ. ಸೊ ಒಂದಿಷ್ಟು 25 ಎಲೆ ತೊಗೊಂಡ್ವಿ. ನಾನು ಆಕೆ ಎದ್ರಾಗ ಶೇರ್ ಮಾಡ್ಕೊಂಡ್ರೆ ಆತಂತೇಳಿ ಒಂದಿಷ್ಟು ಎಲೆ ತೊಗೊಂಡ್ವಿ. ಆಮೇಲೆ ಮತ್ತು ಇನ್ನು ಪೂಜೆಗಂತೂ ಹೂ ಬೇಕೇ ಬೇಕಲ್ರಿ, ಮನ್ಯಾಗೂ ಆಗ್ತಾವೆ ಮತ್ತು ಅಲ್ಲಿ ಒಯ್ಯೋಕ್ಕೂ ಆಗ್ತಾವೆ ಅಂತಂದು ಒಂದಿಷ್ಟು ಹೂವು ತೊಗೊಂಡ್ವಿ. ಆಮೇಲೆ ಇನ್ನು ಗೆಜ್ಜೆ ವಸ್ತ್ರ ಅದೆಲ್ಲ ಅದು ಮನೆಯೊಳಗೆ ಇತ್ತಲ್ಲ, ಸೊ ನಾನು ಹೀಗಾಗಿ ಹೂವು ಎಲೆ ಮೇನ್, ಅದ್ರ ಜೊತೆಗೆ ಒಂದು ಸ್ವಲ್ಪ ಉಡಿ ತುಂಬಕ್ಕೆ ಹಣ್ಣು. ಇಲ್ಲ ಮೇನ್ ಅಂತಂದ್ರೆ ನಾಳೆ ವಟ ಪೂರ್ಣಿಮಕ್ಕೆ ಮಾವಿನ ಹಣ್ಣು ತುಂಬ್ತಾರೆ. ಮಾವಿನ ಹಣ್ಣು ಇಲ್ಲ ಅಂದ್ರೆ ಮತ್ತು ಅವು ನಮ್ಮ ಕಡೆ ನೀರ್ಲೆಹಣ್ಣು ಅಂತಾರೆ, ಇಲ್ಲೇ ಜಾಂಬೂಳ ಅಂತಾರೆ. ನೀರ್ಲೆಹಣ್ಣು ಇಲ್ಲಾಂದ್ರೆ ಉತ್ತತ್ತಿನೂ ತುಂಬ್ತಾರೆ. ಹೆಚ್ಚಾಗಿ ಇಲ್ಲಿ ನಾಳೆ ಮಾವಿನ ಹಣ್ಣನ್ನು ಉಡಿ ತುಂಬ್ತಾರೆ. ಹೀಗಾಗಿ ನಾನು ಈಗ ನಾವು ಮನ್ಯಾಗ ತಿನ್ನಾಕೋದು ಅಂತಂದ್ರೆ ನಾವು ಮಾವಿನ ಹಣ್ಣು ತರೋದು ಈಗ ಬಿಟ್ಬಿಟ್ಟಿನಿ. ಯಾಕಂದ್ರೆ ಒಂದೆರಡು ಸತಿ ಮಳೆ ಆತಲ್ಲ ರೀ, ಹುಳ ಅವು ಹಿಂಗೆ ಜಾಸ್ತಿ ಆಗಿದ್ದಕ್ಕೆ ನಾವು ಮಾವಿನ ಹಣ್ಣು ಎಂಡ ಮಾಡಿದ್ವಿ. ಊರಿಂದ ಬಂದಿಂದ ಒಂದೆರಡು ಸತಿ ಏನೋ ಮಾಡಿದೆ ನಾನು ಅಷ್ಟೇ, ಒಂದು ಸತಿನೇ ಎರಡು ಸತಿ. ಅಲ್ಲಿಂದ ಒಂದು ಸ್ವಲ್ಪ ತೊಗೊಂಬಂದಿದ್ವಲ್ಲ ಅವನ್ನ ತಿನ್ನೋ ಹಣ್ಣು ತೊಗೊಂಬಂದಿದ್ವಿ ಮತ್ತು ಸೀಕರ್ಣಿ ಹಣ್ಣು ತೊಗೊಂಬಂದಿದ್ವಿ. ಅವನ್ನೆಲ್ಲ ಮುಗಿಸಿದ ಮೇಲೆ ಮತ್ತು ನಾನು ಶೇಖರಣೆ ಮಾಡೋಕನ ಹೋಗಿಲ್ಲ. ಸೊ ಇದನ್ನ ಉಡಿ ತುಂಬಕ್ಕಾಗ್ತಾವೆ ಅಂತಂದು ಹಣ್ಣು ತೊಗೊಂಬಂದಿನಿ. ಅದ್ರ ಜೊತೆಗೆ ನಮ್ಗೆ ದಾರ ಬೇಕು, ಹೀಗಾಗಿ ಹೊಸ ದಾರನ ನಾವು ಖರೀದಿ ಮಾಡ್ತೀನಿ. ಸೊ ದಾರ ಮತ್ತು ಉಡಿ ಸಾಮಾನು, ಬಳೆ ಮತ್ತು ಅರಿಶಿನ ಕುಂಕುಮ ಅವೆಲ್ಲ ಇರ್ತಾವಲ್ಲ ರೀ ಉಡಿ ಸಾಮಾನು, ಅದ್ರದೊಳಗನ ಪ್ಯಾಕ್ ಮಾಡಿ ಇಟ್ಟಿರ್ತಾರಲ್ಲ, ಅದಷ್ಟು ತೊಗೊಂಡಿನಿ. ಸೊ ಇದಿಷ್ಟು ನಾನು ನಾಳೆಗಂತ ರೆಡಿ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ತರಕಾರಿ ಅಂದ್ರೆ ನಾನು ಏನೂ ತೊಗೊಂಬರಕ್ಕೆ ಹೋಗಿದ್ದಿಲ್ಲ, ಎಲ್ಲ ಇತ್ತಲ್ಲ ರೀ. ಹೀಗಾಗಿ ಮೇನ್ ಒಂದು ಸ್ವಲ್ಪ ಟೊಮೆಟೊ ಮತ್ತು ಕೊತ್ತಂಬರಿ ಬೇಕಾಗಿತ್ತು. ಹಂಗೆ ಕೊತ್ತಂಬರಿನೂ 50 ರೂಪಾಯಿಗೆ ಒಂದು ಇದಾಗೈತೆ ನೋಡ್ರಿ, ಏನದು ಒಂದು ಶಿವಡ್ ಅಂತೀವಿ ನಾವು, ಒಂದು ಗಡ್ಡಿ 50 ರೂಪಾಯಿಗೆ ಒಂದು ಇದು ಆಗೈತಿ, ಅಷ್ಟು ತುಟ್ಟಾಗೈತಿ ಈಗ ಕೊತ್ತಂಬರಿನೂ. ಕೊತ್ತಂಬರಿ ಎಲ್ಲ ಒಂದು ಸ್ವಲ್ಪ ಒಂದು ಅರ್ಧ ಗಡ್ಡಿ ಅಷ್ಟೇ ತೊಗೊಂಬಂದೆ ನಾನು, ಅರ್ಧ ಕಟ್ಟು, ಸಾರಿ ಗಡ್ಡಿ ಅಲ್ಲ, ನಮ್ಮ ಕಡೆಗೆ ಶಿವಡು ಅಂತಾರೆ, ಕೆಲವೊಬ್ರು ಕಟ್ಟು ಅಂತಾರೆ. ಒಂದು ಅರ್ಧ ಕಟ್ಟು ತೊಗೊಂಬಂದೀನಿ ನೋಡಿರಿ. ಇದು 50 ರೂಪಾಯಿಗೆ ಒಂದು ಕಟ್ಟಿತ್ತು. ಆದರೆ ಇಲ್ಲಿ ಕೊತ್ತಂಬರಿ ಕಟ್ಟು ಏನಿರ್ತಾವಲ್ಲ, ಭಾಳ ಅಂದ್ರೆ ಭಾಳ ದೊಡ್ಡವು ಇರ್ತಾವೆ. ಭಾಳ ಸತಿ ನಾನು ತೋರ್ಸೀನಿ ಕೊತ್ತಂಬರಿ ಮತ್ತು ಕರಿಬೇವು, ಪಾಲಕ್ಕು, ಇವು ಅಂತೂ ಇಷ್ಟು ದೊಡ್ಡ ದೊಡ್ಡ ಕಟ್ಟಿರ್ತಾವೆ ರೀ. ಸೊ ಈಗ ಬೇಡ ಅಂತಂದು ಹೇಳಿ ನಾನು ಒಂದು ಅರ್ಧ ಕಟ್ಟು ಅಷ್ಟೇ ತೊಗೊಂಬಂದೆ. ನಾನು ಮತ್ತು ಜ್ಯೋತಿ ಒಂದು ಕಟ್ಟು ತೊಗೊಂಡು ಇಬ್ಬರು ಅರ್ಧ ಅರ್ಧ ಮಾಡ್ಕೊಂಡು. ಸೊ ಇಬ್ಬರು ಹೋದರೆ ಹಿಂಗೆ ಆಗ್ತದೆ ನೋಡಿರಿ. 50 ರೂಪಾಯಿ ಇದ್ದದ್ದು ಭಾಳಷ್ಟು ತೊಗೊಂಡ್ರೆ ಆಕಿಗೂ ಜಾಸ್ತಿ ಆಗ್ತತಿ, ಮತ್ತು ತುಟ್ಟಿನೂ ಅಲ್ರಿ. ಹೀಗಾಗಿ ಒಂದು ಕಟ್ಟು ತೊಗೊಂಡು ನಾವು ಇಬ್ಬರು ಅರ್ಧ ಅರ್ಧ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಅಷ್ಟು ಮಾಡಿಕೊಂಡು ಒಂದಿಷ್ಟು ಕೊತ್ತಂಬರಿ ಬೇಕಾಗಿತ್ತು ಮೇನು. ಆದರೆ ಸ್ವಲ್ಪರ ಬೇಕಾಗ್ತತಿ, ಕೆಲವೊಂದು ಅಡುಗೆ ಕೊತ್ತಂಬರಿ ಇಲ್ಲ ಅಂದ್ರೆ ನಂಗೆ ಅಡುಗೆ ಮಾಡೋಕೆ ಸರಿನೂ ಅನ್ಸಂಗಿಲ್ಲ, ಮತ್ತು ಬೇಕನ ಅನಿಸ್ತತಿ. ಹಿಂಗೆ ಏನಾದರೂ ಚಟ್ನಿ ಮಾಡಬೇಕಾದ್ರೆ ಸ್ವಲ್ಪ ರುಬ್ಬ ಹಾಕ್ಬೇಕಾದ್ರೆ ಮಸಾಲೆಗೆ, ಮತ್ತು ಅದಕ್ಕೆ ಒಂದು ಸ್ವಲ್ಪ ಮೇಲೆ ಉಪ್ಪಿಟ್ಟಿಗೆ, ತಿಂಡಿಗಾದರೂ ಕಟ್ ಮಾಡಿ ಹಾಕಕ್ಕೆ ಬೇಕೇ ಬೇಕಾಕತ್ತಲ್ರಿ. ಹೀಗಾಗಿ ಕೊತ್ತಂಬರಿ ಬೇಕೇ ಬೇಕಾಗತ್ತೆ ನನಗೆ. ಸೊ ಹೀಗಾಗಿ ಅದನ್ನೊಂದು ಅರ್ಧ ಎಷ್ಟು ತುಟ್ಟಿದ್ರು ನಾವು ನೋಡಿರಿ ಆ ಹೆಣ್ಮಕ್ಳು ಬೇಕಾದದ್ದನ್ನು ತೊಗೊಂಡೇ ಬರ್ತೀವಿ. ಸೊ ಅದೊಂದಿಷ್ಟು ತೊಗೊಂಬಂದೆ. ಇನ್ನು ಇದೇ ಕಟ್ಟೆ ಆಯ್ತಲ್ಲ, ನಾನು ಅಲ್ಲಿ ಮೌಶಿ ಮಾರ್ಕೆಟ್ ಅಂತ ನಿಮ್ಗೆ ಹೇಳ್ತೀನಲ್ಲ, ಅಲ್ಲಿ ತೋರಿಸಿನಲ್ಲ, ಅಲ್ಲಿ ಒಂದು ಸ್ವಲ್ಪ 25 ರೂಪಾಯಿಗೆ ಒಂದು ದೊಡ್ಡ ಕಟ್ಟು ಸಿಗ್ತೈತಿ. ಅಷ್ಟೇ ಡಿಫ್ರೆನ್ಸ್ ನೋಡಿರಿ. ಹಿಂಗೆ ಸಣ್ಣ ಮಾರ್ಕೆಟಿಗೆ ಹೋದ್ರೆ ಹಿಂಗೆ ಇರ್ತೈತಿ. ಇನ್ನು ಸಂಜೆ ರೂಟೀನೆಲ್ಲ ಸ್ವಲ್ಪ ಇನ್ನೂ ಬಾಕಿ ಉಳ್ಕೊಳತಿ. ಫಸ್ಟ್ ಇವನ್ನೆಲ್ಲ ಕ್ಲೀನ್ ಮಾಡಿ ನಿಮ್ಗೆ ತೋರಿಸಿ ಇಟ್ಟನೆ ಅಂದ್ರೆ ನಾಳಿದು ನನ್ನ ಪ್ರಿಪ್ರೇಷನ್ ವಟ ಪೂರ್ಣಿಮಾ ಪೂಜೆದೆಲ್ಲ ಪ್ರಿಪ್ರೇಷನ್ ಆದಂಗೆ ಆಗ್ತೈತಿ. ಇನ್ನು ಬೆಳಗ್ಗೆಲ್ಲ ತಾಟ್ ರೆಡಿ ಮಾಡ್ಕೊಳ್ಳೋದು ಅಷ್ಟು. ಇನ್ನು ಒಂದೇ ಥರ ಡ್ರೆಸ್ ಹಾಕ್ಕೋಬೇಕಂತ ಮಾಡ್ಕೊಂಡಿವಿ. ಸೊ ನಾಳೆ ವ್ಲಾಗನ್ನು ನೀವು ಮಿಸ್ ಮಾಡ್ದೆ ನೋಡಿರಿ. ನಾಳೆ ಒಂದೇ ದಿನಕ್ಕೆ 2 ವ್ಲಾಗ್ ಮಾಡಕತ್ತೀನಿ. ಜಸ್ಟ್ ಇವತ್ತಿನ ವ್ಲಾಗ್ನಾಗ ನಾನು ವಟ ಸಾವಿತ್ರಿ, ವಟ ಪೂರ್ಣಿಮಾ ಮತ್ತು ಕಾರ ಹುಣ್ಣಿಮೆದು ಈ ಕಡೆ ಹೆಂಗೆ ಮಾಡ್ತಾರಲ್ಲ, ಸೊ ಅದನ್ನು ನಾನು ಇದನ್ನೇ ಫಾಲೋ ಮಾಡ್ಕೊತಾ ಬಂದೀನಿ ಭಾಳ ವರ್ಷದಿಂದ. ಸೊ ಅದನ್ನು ಈ ವರ್ಷ ಯಾರ್ಯಾರು ಹೋಗ್ತೀವಿ, ಹೆಂಗೆ ಮಾಡ್ತೀವಿ ಅನ್ನೋದನ್ನು ನಾಳೆ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಜಸ್ಟ್ ಪ್ರಿಪ್ರೇಷನ್ ವ್ಲಾಗ್ ಇವತ್ತಿಂದ ಆಗಿತ್ತು ನೋಡಿರಿ. ಅದ್ರ ಜೊತೆಗೆ ನಮ್ಮ ಮನೆಯವ್ರು ಹಂಗೆ ಹೊರಗೆ ಹೋಗಿದ್ರಲ್ಲ, ಒಂದು ಬರೋ ಮುಂದೆ ದಾಬೇಲಿ ತೊಗೊಂಬಂದಿದ್ರು. ಸೊ ಸಿದ್ದು ನಾನು ದಾಬೇಲಿ ತಿನ್ನಕತ್ತಿದ್ವಿ ನೋಡಿರಿ. ಭಾಳ ದಿನ ಆಗಿತ್ತು ಖರೆ ಅಂದ್ರೆ ವಡಾಪಾವು ಅದು ತಿಂದಿದ್ವಿ. ದಾಬೇಲಿನೇ ತೊಗೊಂಡ ಬಂದಿದ್ದಿಲ್ಲ. ನಮ್ಮ ಸಿದ್ದು ಏನೋ ಹೇಳಿದ್ದಂತ ನನಗೂ ಗೊತ್ತಿರಲಿಲ್ಲ ಖರೆ ಅಂದ್ರೆ. ನಾನು ಹೊರಗೆ ಹೋಗಿ ಬಂದೆಲ್ಲ ಎಷ್ಟೋ ಕ್ಲೀನ್ ಮಾಡಿ ಇಟ್ಕೊಂಡು ಎಲ್ಲ ಮಾಡೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದು ಸಿದ್ದು ಕೊಟ್ಟರು. ಸೊ ಇಬ್ಬರು ಒಂದು ಸ್ವಲ್ಪ ತಾಯಿ ಮಗ ಎಂಜಾಯ್ ಮಾಡಕತ್ತಿದ್ವಿ ನೋಡಿರಿ. ಸ್ವಲ್ಪ ಮಳೆ ವಾತಾವರಣನೂ ಆಗ ಗುಂಜು ಗುಂಜು ಶುರುವಾಗಿತ್ತು. ಸೊ ನಾನು ಸ್ವಲ್ಪ ಬ್ಯುಸಿ ಇದ್ನೆಲ್ಲ, ಇಲ್ಲಾಂದ್ರೆ ನಮ್ಮ ಮನೆಯವ್ರು ಈ ಟೈಮ್ನಾಗ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಅದು ಇದು ತಿಂಡಿ ಮಾಡೋಕೆ ಹೇಳ್ತಿರ್ತಾರೆ. ಸೊ ಅವರು ಕೆಳಗಡೆ ಹೋಗಿದ್ರು, ತಂದು ಬರೋ ಮುಂದೆ ತೊಗೊಂಬಂದಿದ್ರು. ಸೊ ಸಿದ್ದು ನಾನು ಒಂದು ಸ್ವಲ್ಪ ತಿಂದು ಮತ್ತಿನ್ನು ಸಾಯಂಕಾಲಕ್ಕೆ ಸಿಂಪಲಾಗಿ ಏನಾರು ಅಡುಗೆ ಮಾಡ್ಕೊಂಡ್ರಾತು ಅಂತ ಯೋಚನೆ ಮಾಡೀನಿ. ನನಗೆ ಖರೆ ಹೇಳ್ಬೇಕಂದ್ರೆ ದಾಬೇಲಿ ಇಷ್ಟ ಆಗಂಗಿಲ್ಲ ರೀ. ಸಿದ್ದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ಅವನಿಗೆ. ವಡಾಪಾವ್ ಅಷ್ಟು ಇದು ಮಾಡೋಂಗಿಲ್ಲ. ಅವನು ಕೆಳಗಡೆ ಹೋದಂದ್ರೆ ಅವನಿಗೆ ದಾಬೇಲಿನ ತೊಗೋತಾನೆ. ಸೊ ಹೀಗಾಗಿ ನಾವಿಬ್ರು ಸ್ವಲ್ಪ ತಿನ್ನಾಕತ್ತಿದ್ದೀವಿ ನೋಡಿರಿ. ಸೊ ಒಟ್ಟು ನಂಗೆ ಇವತ್ತಿನ ವ್ಲಾಗ್ ಅಂದ್ರೆ ವಟ ಸಾವಿತ್ರಿ ಪೌರ್ಣಿಮಾದ್ದು ಪ್ರಿಪ್ರೇಷನ್ ವ್ಲಾಗ್ ಆಗಿತ್ತು. ನೋಡೋಣ ಇನ್ನು ನಾಳೆ ಹೆಂಗೆ ಹೆಂಗೆ ದಿನ ಹೋಗ್ತೈತಿ ಅಂತ ಗೊತ್ತಿಲ್ಲ. ಯಾಕಂದ್ರೆ ಬೆಳಗ್ಗೆ ಯೋಗ ಡೇಲಿ ಸೆಲೆಬ್ರೇಷನ್ ಐತಿ, ಮತ್ತು ಮಧ್ಯಾಹ್ನ ಪೂಜೆದೆಲ್ಲ ಐತಿ. ಸೊ ನಾಳೆ ವ್ಲಾಗ್ ಮಸ್ತ್ ಮಸ್ತ್ ಬರ್ತಾವಂತ ಅಂದ್ಕೊಂಡೀನಿ. ಸೊ ಅವನ್ನೆಲ್ಲ ಮಿಸ್ ಮಾಡ್ದೆ ನೋಡಿರಿ ಹಂಗೆ. ಮತ್ತು ನನಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹಂಗೆ ಇವತ್ತಿನ ವ್ಲಾಗು ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂಡು ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.